ಕ್ರೂಸ್ಪೇಟ್ ಬೀದಿಯಲ್ಲಿರುವಂತಹ ವಾಸವಿ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದ ಪ್ರತಿಷ್ಠಾಪನೆಯಾಗಿ 106ನೇ ವರ್ಷ ಮುಕ್ತಾಯವಾಗಿದೆ. ಈಗ ಪ್ರತಿ ವರ್ಷದಂತೆ ನಾವು ವಾಸವಿ ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ವಾಸವಿ ಜಯಂತಿಯನ್ನ ಪ್ರಥಮ ದಿವಸ ಗಂಗಾ ಸ್ವೀಕರಣೆಯೊಂದಿಗೆ ಗಂಗೆಯನ್ನ ತರುವುದರ ಮುಖಾಂತರವಾಗಿ ನಗರೇಶ್ವರ ಸ್ವಾಮಿ ದೇವಸ್ಥಾನದಿಂದ ತರುವುದರ ಮುಖಾಂತರವಾಗಿ ಮೆರವಣಿಗೆಯಲ್ಲಿ ಅಮ್ಮನವರನ್ನ ಕರೆದುಕೊಂಡು ಬಂದು ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತೇವೆ. ಸಂಕಲ್ಪ ಇರುತ್ತೆ ಅವತ್ತಿನ ದಿವಸ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೂ ಪ್ರತಿನಿತ್ಯ ಅಮ್ಮನವರಿಗೆ ಅಭಿಷೇಕ, ಪುಷ್ಪಾರ್ಚನೆ, ಕುಂಕುಮಾರ್ಚನೆ, ಮಹಾಮಂಗಳಾರತಿ ಮತ್ತೆ ಸಂಜೆಯ ಹೊತ್ತಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೆರವೇರಿಸಿಕೊಳ್ಳಲಾಗ್ತಾ ಇದೆ. ಸೊ ಇವತ್ತು ನೀವು ನೋಡಿರ್ಬೋದು, ಅಮ್ಮನವರಿಗೆ ಬಂಗಾರದ ಸೀರೆಯನ್ನ ಸಮರ್ಪಿಸಲಾಗಿದೆ. ಈ ಒಂದು ಸೀರೆಯನ್ನ ಶತಮಾನೋತ್ಸವದ ಸಂದರ್ಭದಲ್ಲಿ ಎಲ್ಲಾ ಟ್ರಸ್ಟ್ಗಳು ಮತ್ತೆ ಬಳ್ಳಾರಿಯ ಎಲ್ಲಾ ಆರ್ಯವೈಶ್ಯ ಬಂಧುಗಳ ಸಹಕಾರದಿಂದ ಮಾಡಲಾಗಿದೆ. ಈ ಒಂದು ಅಮ್ಮನವರ ಅಲಂಕಾರವನ್ನು ಇವತ್ತು ನೀವು ನೋಡ್ಬೋದಾಗಿದೆ. ಈ ಒಂದು ವಾಸವಿ ಜಯಂತಿಗೆ ಸಹಕಾರವನ್ನ ನೀಡಿದಂತಹ ಬಳ್ಳಾರಿಯ ಎಲ್ಲಾ ಆರ್ಯ ವೈಶ್ಯ ಬಂಧುಗಳಿಗೂ ಕೂಡ ಹೃತ್ಪೂರ್ವಕವಾದ ವಂದನೆಗಳನ್ನ ಅರ್ಪಿಸುತ್ತಾ ಎಲ್ಲರಿಗೂ ವಾಸವಿ ಜಯಂತಿಯ ಶುಭಾಶಯಗಳು.